ಕಾರ್ಯಕ್ರಮದಲ್ಲಿ ಕೂತಾಗ ಆ ವೇಗದಲ್ಲಿ ಬಂದ ಮಾತುಗಳ ಆಳ ಮತ್ತು ಅಗಲ ಮತ್ತು ಅದರ ಪ್ರಖರತೆ ಅವ್ರಿಗೆ ಅರ್ಥವಾಗದೇ ಇರಬಹುದು. ಆರ್ ಶಿವರಾಜ್ ಕುಮಾರ್ ಸಭಾ ಮರ್ಯಾದೆಯನ್ನು ಕಾಪಾಡಿಕೊಳ್ಳೋದಕ್ಕೆ ನಗುಮುಖದಲ್ಲಿ ಹಿಂಗೆ ಹಿಂಗೆ ಅನ್ಕೊಂಡು ಕೂತಿರ್ಬೋದು.
ಓಕೆ, ಅದಲ್ಲ ವೇದಿಕೆ ಅಂತ.
That's okay, I accept it. But ಎಲ್ಲೋ ನೋಡ್ತಾ ಇದ್ದೆ ಶಿವರಾಜ್ ಕುಮಾರ್, ಇದೇನು ದೊಡ್ಡದಾಗಿ ಎಳಿಬೇಡಿ, who are you to tell me ಎಳಿಬೇಡಿ ಅಂತ?
ನೀವೇನ್ ಸರ್ ಭಕ್ತ ಪ್ರಹ್ಲಾದ್ ಅಂತಾರ ಇದ್ರಿ, ಇದಕ್ಕಿದಂಗೆ ಹಿರಣ್ಯಕಶಿಪು ಆಗ್ಬಿಟ್ರಿ.
You own me in you are my ಮಾಲೀಕನ? ನಿಮಗೆ ಕಮಲ ಹಾಸನ್ ಬಗ್ಗೆ ಪ್ರೀತಿ ಮತ್ತು ಧರ್ಮ ಸಂಕಟ ಇದ್ದರೆ ಅದು ನಿಮ್ಮ ಮನೆ ಒಳಗಡೆ ಇಟ್ಕೊಳ್ಳಿ. ರಾಜ್ಯದ ಭಾಷೆ ಮತ್ತು ಇದರ ವಿಚಾರದಲ್ಲಿ ಬಂದಾಗ ನಾವು ತೀರ್ಮಾನ ಮಾಡ್ತೀವಿ ಎಲ್ಲಿ ಎಳಿಬೇಕು ಎಲ್ಲಿ ಎಳಿಬಾರ್ದು ಅನ್ನೋದನ್ನ. ನೀವೆಲ್ಲ ಅದನ್ನು ತೀರ್ಮಾನ ಮಾಡೋದು. ನೀವು ಹೇಳಿದ ತಕ್ಷಣ ಡಾನ್ಸ್ ಮಾಡೋಕೆ ಇಲ್ಲಿ ಬೊಂಬೆಗಳಲ್ಲ ನಾವು. ನಿಮಗಿರೋ ದಾರಿ ಒಂದೇ, ಸುಮ್ಮನೆ ಎಳಿಬೇಡಿ. ಕನ್ನಡಕ್ಕೆ ಎಂದೂ ಆಗಬೇಕು ಅಂದೂ ಆಗಬೇಕು, ಈ ಭಾಷಣ ಎಲ್ಲ ನಿಲ್ಲಿಸ್ಕೊಳ್ಳಿ.
ಈ ತರ ಕಣ್ಣೀರ್ ಕತೆ ಸಾಹೇಬ್ರು ಬೇಜಾನ್ ಕೇಳೋರೆ ಬಾ.
ಆಗಬೇಕಾಗಿದ್ದು ಇಷ್ಟೇ ಶಿವರಾಜ್ ಕುಮಾರ್ ಕಡೆಯಿಂದ. ಹೌದು, ನಾನು ಅಲ್ಲಿದ್ದೆ, ಶ್ ಕಮಲ ಹಾಸನ್ ಆಡಿರುವ ಮಾತುಗಳು ಸರಿಯಿಲ್ಲ, ಇಷ್ಟೇ ಪದ ಬೇಕಾಗಿರೋದು.
ಅವ್ರ ಅಡ್ಗೋಡೆ ಮೇಲೆ ದೀಪ ಇಟ್ಟಾಗ ಮಾತಾಡಿ.
ಇದನ್ನ ಅಡ್ಗೋಡೆ ಮೇಲೆ ಇದನ್ನೆಲ್ಲ ಎಳೀಬಾರ್ದು, ಇದನ್ನೆಲ್ಲ ಇದು ಮಾಡಬಾರ್ದು, ಇದೆಲ್ಲ ನಮಗೆ ಹೇಳಕ್ಕೆ ಬರಬೇಡಿ, ಅದು ನಾವು ಮಾಡ್ಕೋತೀವಿ. ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾವು ಮಾಡ್ಕೋತೀವಿ. ಏನು ಧರ್ಮ ಸಂಕಟಗಳಿಗೆ ಸಿಕ್ಕಾಕೊಂಡು ಭಾಷೆ ಬಂದಾಗಲೂ ಗಟ್ಟಿಯಾಗಿ ನಿಲ್ಲಕ್ಕಾಗಲ್ಲ ಅಂತಂದ್ಮೇಲೆ ನೀವು ಹೆಂಗಿರೋ ಆಗ್ತೀರಿ ನನಗೆ?
ಉದ್ಧಾರ.
ಯಾರು ಕೇಳಲೇಬಾರ್ದು ಅಂದ್ಕೊಂಡಿದ್ದೀರೋ ಹೇಗೆ? ಇನ್ನು ರಮ್ಯಾ,
ಅದು ನೆಕ್ಸ್ಟ್ ಇದೆ ಸರ್, ನೆಕ್ಸ್ಟ್ ಬರುತ್ತೆ.
ಹಾಂ, ಇದು ನೆಕ್ಸ್ಟ್ ನೆಕ್ಸ್ಟ್ ಪಕ್ಷ ಯಾವುದೋ ಒಂದು. ಇದು ನಾವು ಭಾಷಾ ಪೂರ್ವಜರು ಸಾಮ್ಯತೆನ ಹೊಂಚ್ಕೊಂಡ್ಬಿಟ್ಟಿದ್ದೀವಿ, ಬಹಿಷ್ಕಾರ ಸ್ವಲ್ಪ ಹೆಚ್ಚು ಅಲ್ಲವೇ ರೇ ಮೇಡಮ್? ನೀವು ಒಂಥರ ಈ ಸೈಬೀರಿಯನ್ ಬರ್ಡ್ ಇದ್ದಂಗೆ ಯಾವಾಗ ಆವಾಗ ವಲಸೆ ಬತ್ತೀರಿ, ನೀವು ಒಂಥರ ವಲಸೆ ಹಕ್ಕಿ
ನಿನಗೆ ಎಕ್ಕಡ ತಗೊಂಡು ಒಡಿಯಾನ ಅಂದ್ರೆ ಪಾಪ ನೀನು ಹೆಣ್ಣಸ.
ಅಲ್ರಿ. ಈಕೇನು ಯಾರ್ರೀ ದೇಶ ರಾಜ್ಯದ ನೆಲ ಜಲ ಭಾಷೆ ಸಂಸ್ಕೃತಿ ವಿಚಾರದಲ್ಲಿ ಗಂಭೀರವಾಗಿ ತಗೋತಾರೆ? ರಾಜಕಾರಣ ಬಿಡಿ, ಫಿಲಮ್ ಬಿಡಿ, ಅಯ್ಯೋ ಫಿಲಮ್ ಬಿಟ್ಬಿಡಿ, ಫಿಲಮಲ್ಲಿ ಆಕೆ ಆ್ಯಕ್ಟ್ರೆಸ್ಸು ಆಕೆನ ಗಂಭೀರವಾಗಿ ತಗೋಬೋದು, ಆ್ಯಕ್ಟ್ರ್ ಹಿಂಗೆ ಮಾಡಿದ್ದಾರೆ ಹಂಗೆ ಮಾಡಿದ್ದಾರೆ ಅಂತ ತಗೊಳ್ಳಿ. ಇದರಲ್ಲಿ ಯಾರೀ ತಗೋತಾರೆ ಈಕೆನ ಗಂಭೀರವಾಗಿ ಇವ್ರನ್ನ, ಈ ಮೇಡಮ್ನ? ಮಂಡ್ಯಾಗ ಹೋಗ್ಬಿಟ್ಟು ತೊಟ್ಟಿ ಮನೆ ಮಾಡ್ತೀನಿ, ಜನರದ್ದು ತಲೆ ಕಾಯ್ತೀನಿ, ಕಾಪಾಡ್ತೀನಿ ಅನ್ಕೊಂಡು ಬುರುಡೆ ಬಿಟ್ಬಿಟ್ಟು ಒಂದು ಎಲೆಕ್ಷನಲ್ಲಿ ಸೋಲ್ಸಿದ ತಕ್ಷಣ ಒಂದೂವರೆ ವರ್ಷ ಅಜ್ಞಾತವಾಸಕ್ಕೆ ಓಡೋಗಿದ್ದು ಗಿರಾಕಿಗಳು ಇವರೆಲ್ಲ.
ಲೇ, ಅದಕ್ಕೆ ಕಣ ಹೇಳೋದು, ದೊಡ್ಡ ಮನ್ಸರು ಹೇಳೋ ಮಾತು ಕೇಳ್ಬೇಕು ಅಂತ.
ಒಂದು ವೇಳೆ ನಾಳೆ ಏನಾದರೂ ಅಪ್ಪಿ ತಪ್ಪಿ ದೇವರೆಂಬುವವನು ಇದ್ದಾಗ ಕೆಳಗಿಳಿದು ಬಂದು ಏನಯ್ಯ ಕನ್ನಡದ ವಿಚಾರದಲ್ಲಿ ಹೀಗೆ ಹೇಳ್ತಿದ್ದೀಯಾ ಅಂತ ಹೇಳಿದ್ರೆ ನೀನು ನನ್ನ ದೇವರಲ್ಲ ಅಂತೀನಿ, ಬರ್ದಿಟ್ಕೊಳ್ಳಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸಂತೋಷ.
ಹದಿನೆಂಟು ವರ್ಷಗಳ ಬಳಿಕ ಟ್ರೋಫಿ ಗೆದ್ದಿದ್ದಕ್ಕೆ ಇವತ್ತು ಸರ್ಕಾರ
ಇದ್ರ ಹೊಣೆ ಯಾರು ಅಂತ ಇತ್ಯರ್ಥ ಆಗಬೇಕಿದು. ಸರ್ಕಾರ ಕೆನಾಟ್ ಪೇ. ಅವ್ರ ಮ- ಅವ್ರ ಮನೆಗೆ ಏನಾದ್ರು ಒಂದು ರೂಪದಲ್ಲಿ ಪರಿಹಾರ ಹೋಗಲೇಬೇಕು, ಅದು ಬೇರೆ ವಿಚಾರ.
ಅದರ ಜವಾಬ್ದಾರಿ ಯಾರು?
ಬಟ್ ಅದು ಯಾರು ಇತ್ಯರ್ಥ ಆಗಬೇಕು. Why is chief minister deciding? Then you are the organiser. ಹಾಗಿದ್ರೆ you are the culprit, you are the murderer. ಹಂಗಾರೆ if you pay the compensation, you are the murderer. ಯಾಕಂದ್ರೆ ನೀವು ಜವಾಬ್ದಾರಿ ತೊಗೊಂಡಂಗೆ ಆಯ್ತು ನನಗೆ.
ಅದು ಹೊಣೆ. ಹೌದು,
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರಿ.
ನೋ, ಆರ್ಗನೈಸರ್ಸ್ ಯಾರು ಅನ್ನೋದು ಇತ್ಯರ್ಥ ಮಾಡಿ ಅವ್ರು ಕೊಡಬೇಕು. ಟ್ಯಾಕ್ಸ್ ಪೇಯರ್ಸ್ ದುಡ್ಡನ್ನ ಕಂಡು ಕಂಡಿದ್ದಕ್ಕೆಲ್ಲ ನೀವು ಮಾಡೋ ಮೂರ್ಖತನಕ್ಕೆಲ್ಲ ನಮ್ಮ ದುಡ್ಡು ಕೊಡೋದಲ್ಲ. ಕೊಟ್ಬಿಟ್ಟು ಪರಿಹಾರ ಕೊಡ್ತಾ ಇದ್ದೀವಿ, ನೀವು ಯಾರ್ರೀ ಕೊಡೋಕ್ಕೆ ಪರಿಹಾರನ, ಇನ್ನೊಬ್ಬನ ದುಡ್ಡನ್ನ?
ಒಂದು ಡಿ ಸಿ ತನಿಖೆ ಅಂದ್ರೆ ಆಯ್ತು.
ಎಸ್,
ಸರ್ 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 ನೀವಾದ್ರೂ ಗುರುತಿಸ್ರಲ್ಲ ಸರ್. ಸರ್ ಅದಕ್ಕೆ
ಪರಮೇಶ್ವರು ಸಿದ್ದರಾಮಯ್ಯ ಆಸ್ಪತ್ರೆಗೆ ಆಸ್ಪತ್ರೆಗೆಲ್ಲ ಭೇಟಿ ಕೊಟ್ಬಿಟ್ಟು ಬಂದ್ಬಿಟ್ಟು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ಇದು ಅನಿರೀಕ್ಷಿತ ಘಟನೆ. ಮತ್ತು ನಿರೀಕ್ಷಿತ ಘಟನೆ ಬೇರೆ ಇದೆ. ನನ್ನ ಪ್ರಕಾರ ಇದು ನಿರೀಕ್ಷಿತ ಘಟನೆ, ಇದು ಅನಿರೀಕ್ಷಿತ ಘಟನೆ ಅಲ್ಲ. ಇದು ಮೇಡ್, ಕ್ರಿಯೇಟೆಡ್. ಇದು ನಿಮ್ಮದು ಸಿಚುಯೇಷನ್
ಹ್ಮ್ ಹ್ಮ್ ಕೈಯಾರೆ ಅವರು
ಅನಿರೀಕ್ಷಿತ ಅಲ್ಲ. ಇದು ಮೇಘಸ್ಫೋಟ ಅನಿರೀಕ್ಷಿತ ಆಗಿರ್ಬೋದು ಬೇಕಾದ್ರೆ ಅಷ್ಟೇ. ಇದು ಅನಿರೀಕ್ಷಿತ ಅಲ್ಲ, ಇದು
ಯಾವನ್ ಹೇಳಿದ್ದು?
ನಿರೀಕ್ಷಿತವಾಗಿ. ವಿಧಾನಸೌಧದ ಬಳಿ ಒಂದು ಲಕ್ಷ, ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಮೂರು ಲಕ್ಷ ಎಲ್ಲ ಬಂದಿದ್ರು, ಬಂದಿಲ್ಲ, ಸುಮ್ಮನೆ ಬಿಡ್ತಾ ಇದ್ದ. ಅದಕ್ಕೆ ರಾಜಕಾರಣಿಗಳು ಬಿಡೋದೇ ಹಂಗ್ತಾನೆ. ಅವ್ರ ಸಮಾವೇಶಕ್ಕೆ ಹದಿನೈದು ಸಾವಿರ ಬಂದಿದ್ರೆ ಇಲ್ಲಿ ಲಕ್ಷ ಜನ ಸೇರಿದ್ದಾರೆ ಏನು ಬಿಡಲ್ವಾ?
ಯಾರು ಎಣಿಸ್ಕೊಂಡು ಕೂತ್ಕೊಳ್ಳೋರು?
ಹಾಂ, ಯಾವ ನೆನ್ಸ್ಕೊಂಬರಕ್ಕಲ್ಲ ಹೋಗ್ಬಿಟ್ಟು. ಕರೆಕ್ಟ್, ಅದು ಕರೆಕ್ಟಾಗಿ ಹೇಳಿದ್ರಿ ನೀವು. ಯಾವನ ಹೋಗ್ಲಕ್ಕ ಹಾಕೋ ಬರೋಕ್ಕಾಗತ್ತೆ. ಸರಿ, ಮೃತರಿಗೆ ಹತ್ತು ಲಕ್ಷ, ಗಾಯಾಳುಗಳಿಗೆಲ್ಲ ಚಿಕಿತ್ಸೆ ಇನ್ಕ್ಲೂಡಿಂಗ್ ಖಾಸಗಿ ಅಂತೆ ಕೊಡ್ತಾರಂತೆ. ಡಿ ಕೆ she ಅವರು ಮಾತಾಡಿದ್ದಾರೆ, ಇದು ಜನಸಾಗರ ಬಂದಿತ್ತು,
ಹ್ಮ್ ನುಗ್ಗುಬಿಟ್ರು.
ನಿಯಂತ್ರಿಸಕ್ಕಾಗಿಲ್ಲ ಅಂತ. ಪಾಪ
ಹಿಂಗಾಗ್ಬಾರ್ದಾಗಿತ್ತು.
ಪಾಪ ಅಂದ್ರೆ ಮುಗೀತು.
ನಾಚಿಕೆಟ್ಟಂತಹ ಕೆ ಎಸ್ ಸಿ ಎ ಮತ್ತು I P ಎಲ್ಲು ಅಥವಾ ಅದರ ಫ್ರಾಂಚೈಸಿಗಳು ಲಜ್ಗೆಟ್ಟು ಹೇಸಿಗೆ ತಿನ್ನೋರು ನೀವು. ಆಚೆ ಹೆಣ ಬಿದ್ದಿದೆ, ಒಳಗಡೆ ಕಾರ್ಯಕ್ರಮ ಮಾಡ್ತೀರಿ, ಅದಕ್ಕೆ ಡಿ ಕೆ she ಹೋಗಿ ಕಪ್ಪಿಗೆ ಮುತ್ತು ಕೊಟ್ಟು ಕೊಟ್ಟು ಬರ್ತೀರೇನ್ರಿ? ಏನ್ರಿ ಮನುಷ್ಯತ್ವ ಅನ್ನೋದು ಎಲ್ಲದರಲ್ಲೂ ಬೇಡ್ರಪ್ಪ, ಹಾಳಾಗಿ ಹೋಗಲಿ, ಇದರಲ್ಲಾರು ಇರಬಾರ್ದಿತ್ತೇನು? ಹದಿನೈದು ನಿಮಿಷಕ್ಕೆ ಕಾರ್ಯಕ್ರಮ ನಿಲ್ಲಿಸಿದ್ದೀವಿ ಅಂತ ಆಚೆ ಬಂದು ಹೇಳ್ತಿಲ್ಲ, ನೀನು ಧರ್ಮ ಮಾಡ್ತಾ ಇದ್ರ? ಒಳಗಡೆಗೆ ಹೋಗ್ತಾ as A D C M ನಿಮ್ಗೆ ಅರಿವಿರಲಿಲ್ಲ ಆಚೆ ಹನ್ನೊಂದು ಹೆಣ ಬಿದ್ದಿದೆ ಅಥವಾ ಆರು ಹೆಣ ಬಿದ್ದಿದೆ ಅನ್ನೋದು?
ಇಂಥ ಘಟನೆ ತುಂಬ ಕಡೆ ನಡೆಯುತ್ತಲ್ಲ ಸರ್, ಅವ್ರು ಹೇಳ್ದಂಗೆ.
ಏನ್ರಿ ನಿಮ್ಮನ್ನೆಲ್ಲ ನಾವು ಏನಂತ ಕರಿಬೇಕ್ರಪ್ಪ ಇನ್ನು?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ನನಗಿದ್ರ ಒಂಥರ ಸಂತೋಷ.
ಖಾವುಂಗ ನಾ ಖಾನೆ ದೂಂಗ. ನಿಜವಾಗ್ಲೂ ನಾನು ದಿಲ್ಲಿನ ಕಾನ್ಸಂಟ್ರೇಟ್ ಮಾಡ್ಕೊಂಡು ಕೇಳ್ತಾ ಇದ್ದೀನಿ, ನರೇಂದ್ರ ಮೋದಿ ಮತ್ತು ಅವರ ಸಚಿವ ಸಂಪುಟನ ಕಾನ್ಸಂಟ್ರೇಟ್ ಮಾಡ್ಕೊಂಡು ಕೇಳ್ತಾ ಇದ್ದೀನಿ. ಕರಪ್ಷನ್ ಇಲ್ವಾ? ತೆಗೆದು ಹಾಕಿದಾರಾ? ಎಕ್ಸಾಂಪಲ್ ಸಮೇತ ಹೇಳಿ.
ಈಗ ನರೇಂದ್ರ ಮೋದಿಜಿಯವರ ಇಪ್ಪತ್ತ ಇಪ್ಪತ್ತು ವರ್ಷಗಳ ಕಾರ್ಯಕಾಲದಲ್ಲಿ ಎರಡು ಸಾವಿರದ ಒಂದರಿಂದ ಇವತ್ತವರೆಗೂ ಕೂಡ, ಎರಡು ಸಾವಿರದ ಒಂದು ಅಕ್ಟೋಬರ್ ಏಳನೇ ತಾರೀಕು ಅವರು ಮುಖ್ಯಮಂತ್ರಿ ಆಗಿದ್ದು, ಅಲ್ಲಿಂದ ಇವತ್ತರ ಟಿಲ್ ಡೇಟ್ವರೆಗೂ ಅವರು ಮುಖ್ಯಮಂತ್ರಿಯಾಗಿ ಪ್ರಧಾನಿಯಾಗಿ ಒಂದೇ ಒಂದು ಆರೋಪ, ಆಧಾರ ಸಹಿತವಾದ ಆರೋಪ ಯಾವ್ದಾದ್ರು ಇದ್ರೂ ತೋರಿಸ್ಬಿಡಿ.
ಹ್ಞೂ ಹ್ಞೂ ಓಕೆ,
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇಲ್ಲ ಅಂತಂದರೆ ಕರಪ್ಷನ್ನೂ ಇಲ್ಲ ಅಂತ ಅರ್ಥ. ಇದ್ದಿದ್ರೆ ಎಲ್ಲರೂ ನೋಡಿ ಅಂತ ತಿಳ್ಕೊಳ್ಳಿ, ಈ ಕಾಂಟ್ರಾಕ್ಟರ್ಸ್ ಇರ್ಬೋದು, ಕಮಿಷನ್ ಕೊಡೋವಂಥವ್ರು ಇರ್ಬೋದು, ದಲ್ಲಾಳಿಗಳಿರ್ಬೋದು, ಅವ್ರು ಯಾರು ಎರಡು ಸಾವಿರದ ಹದಿನಾಲ್ಕರ ನಂತರ ಹುಟ್ಟಿದವರಲ್ಲ, ಅವರು ಅಲ್ಲಿಂದ ಬಂದಿರೋರು. ಕಾಂಗ್ರೆಸ್ಸು ಜ ಎಲ್ಲ ಜನತಾ ಪರಿವಾರ ಇರೋ ಕಾಲದಲ್ಲೇ ಅವ್ರಿಗೆ ಕೊಡ್ತಾ ಇದ್ದವ್ರ ಕೈಲಿ ಇವರು ತಗೊಂಡಿದ್ದಿದ್ರೆ ಅವ್ರು ಬಾಯಿ ಬಿಡದಲ್ಲೇ ಇರ್ತಿದ್ರ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹಾಗಾಗಿ ಇವರು ತಿನ್ನಲ್ಲ, ತಿನ್ನೋಕ್ಕೂ ಬಿಡಲ್ಲ ಅನ್ನೋದು ಸತ್ಯ ಆಗಿರೋದಕ್ಕೆ ಇವತ್ತವರೆಗೂ ಕೂಡ ಮೋದಿಜಿಯವರ ಕ್ಯಾಬಿನೆಟ್ನಲ್ಲಿರುವಂಥ ಒಬ್ಬನೇ ಒಬ್ಬ ಮಂತ್ರಿನೂ ಕೂಡ ಇವತ್ತು ಒಂದೇ ಒಂದು ಕರಪ್ಷನ್ ಸ್ಕ್ಯಾಮ್ನಲ್ಲಿ ಇಲ್ಲ. ಯಾಕೆಂತಂದರೆ ಕರಪ್ಷನ್ನೇ ಮಾಡ್ಲಿಕ್ಕೆ ಮೋದಿಯವರು ಬಿಟ್ಟಿರ್ತಾನೆ. ಯಾರಿಗೋ ತಿನ್ನಬೇಕು ಅಂತ ಯಾರಿಗಾರು ಅನ್ಸಿದ್ರು ಕೂಡ ಮೋದಿಯವರು ಆ ಥರ ಅಷ್ಟು ಪರ್ಫೆಕ್ಟ್ ಇದ್ದಾರೆ.
ಗುಡ್,
ಪ್ರತಿಯೊಬ್ಬರ ಮೇಲೂ ಕೂಡ ಒಬ್ಬರು ಅವ್ರು ವಿಜಿಲೆಂಟ್ ಆಗಿರ್ತಾರೆ.
ಓಕೆ.
ಅದ್ರ ಜೊತೆಗೆ ಮೋದಿಜಿಯವರು ಕೆಳಗಡೆಗೆ
ನಾ ಅದು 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 ವಿಜಿಲೆಂಟಾ ಡಿಕ್ಟೇಟರ್ಶಿಪ್ಪ?
ಇಲ್ಲ
ಹೆಡ್ ಮಾಸ್ಟರ್ ನಿಂತ್ಕೊಂಡಂಗೆ ನಿಂತ್ಕೋತಾರೆ ರೀ ಮಿನಿಸ್ಟರ್ ಎದುರುಗಡೆ. ಹಿಂಗೆ
इतने तेजस्वी लोग हैं हमारे पास।
ನಾನು ನೋಡಿದ್ದೀನಿ ಆ ಫೋಟೋಗಳನ್ನು, ಹಿಂಗೆ ಕೂತ್ಕೊಂಡಿರ್ತಾರೆ ಮೋದಿ.
ಅಲ್ಲಲ್ಲ ಒಂದು ಅದು ನೀವು ಇಂದಿರಾ ಗಾಂಧಿ ಅವ್ರ ಫೋಟೋದನ್ನು ನೋಡ್ಬಿಟ್ಟು ಕೆಲವೊಂದ್ಸರಿ ಇಂದಿರಾ ಗಾಂಧಿ ಒಂದುಂಟಲ್ಲ, ಹಿಂದೆ ಬೆನ್ ಗುರಿಯನ್ ಇರಬೇಕಾದ್ರೆ ಆವಾಗ ಗೋಲ್ಡಾ ಮಯರ್ ಅಂತ ಹೇಳ್ಬಿಟ್ಟು ಕೊನೆಗೆ she went on to become the prime minister of Israel.
ಹಾಂ ಹ್ಞೂ
ಆಗ ಗೋಲ್ಡಾ ಮಯರ್ ಬಗ್ಗೆ ಬೆನ್ ಗುರಿಯನ್ ಒಂದು ಮಾತಾಡ್ತಾರೆ, she is the only man in my cabinet ಅಂತ ಹೇಳಿ. ಹಾಗೆ ಇಂದಿರಾ ಗಾಂಧಿ ಅವ್ರ ಬಗ್ಗೆನೂ ಕೂಡ ಏನು ಅವಾಗಲೂ ಒಂದು ಮಾತಿತ್ತು ಏನದು, ಇಂದಿರಾ ಗಾಂಧಿ ಅವ್ರು ಕೂತ್ಕೊಂಡಿದ್ರೆ ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳೆಲ್ಲ ನಿಂತ್ಕೊಂಡಿರ್ತಾರೆ. ಆದರೆ ಮೋದಿಜಿಯವ್ರದ್ದು ಹಾಗಲ್ಲ.
ಓಕೆ
ನೀವು ಬೇಕಾದರೆ ಮೋದಿಜಿಯವ್ರನ್ನ ಸ್ಟೇಜಲ್ಲಿ ಕೂತ್ಕೊಂಡಿರಾಗ ಅವ್ರ ಹಿಂದ್ಗಡೆ ಕೂತ್ಕೊಂಡಿರೋ ಅವರ ಎಸ್ ಪಿ ಜಿ ಕೂಡ ಈ ರೀತಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರೋದು ನೀವು ನೋಡ್ಬೋದು.
ಆಯಿತು, ಆಮೇಲೆ?
ಓಕೆ.
ಆಯಿತಾ? ಮೋದಿಜಿಯವರು ಡಿಕ್ಟೇಟರ್ ಅಲ್ಲ. ಆದರೆ ಮೋದಿಜಿ ಹೇಗೆ ಅಂತಂದರೆ ಮನೆಯಲ್ಲಿ ಯಾರ್ದಾರೊಬ್ರದ್ದು ಹಿರಿಯರ ಹೆದರಿಕೆ ಇರಬೇಕು, ಕೊನೆಗೆ ಅಪ್ಪ ಅದನ್ನು ಮಕ್ಕಳನ್ನ ಸರಿಯಾಗಿ ನೋಡ್ಕೋಬೇಕು, ಸರಿದಾರಲ್ಲಿ ನಡೆಸ್ಬೇಕು ಅಂತ ಹೇಳ್ತಾನಲ್ಲ, ಆ ಭಯನ ಎಲ್ಲರ ಹತ್ರ ಇಟ್ಟಿದ್ದಾರೆ. ಆ ಭಯ ಬೇಕು. ಆ ಭಯ ಇಲ್ಲ ಅಂತಂದರೆ ಯಾ.